ನನ್ನ ಪುಸ್ತಕ ಕನ್ನಡ ಸಾಹಿತ್ಯದ ಇತರೆ ಪುಸ್ತಕಗಳನ್ನ ಓದಲಿಕ್ಕೆ ಕೈಪಿಡಿಯಾಗಲಿ.
ಹ್ಮ್.
ಯುವ ಜನತೆಯನ್ನು ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಒಂದಷ್ಟು ಹಿರಿಯರು ಮಾಡ್ತಾ ಇದ್ದಾರೆ. ಇವತ್ತು ಯಾರೊಬ್ರು ಹಿರಿಯರ ಹತ್ರ ಹೋಗಿ ನಾನು ಸರ್ ಏನನ್ನು ಓದಬೇಕು ಅಂತ, ನೀನು ಭೈರಪ್ಪನ ಓದಲೇಬೇಡ, ಭೈರಪ್ಪನ ಓದಿದ ತಕ್ಷಣ ನೀನು ಬಲ ಅಂತಲೋ, ಅಥವಾ ಕಾರ್ನಾಡನ್ನು ಓದಿದ ತಕ್ಷಣ ನೀನು ಎಡ ಅಂತಲೋ, ಅಥವಾ ಧರ್ಮದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ಸಂಪ್ರದಾಯದ ಬಗ್ಗೆ ಬರೆದಾಗ ನೀನು ಇನ್ಯಾವುದೋ ಚಡ್ಡಿ ಕವಿ ಅಂತಲೋ.
ಹ್ಮ್. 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 ಮಾತಾಡಿದ್ರು. ಹ್ಮ್.
ಒಬ್ಬ ಐತಿಹಾಸಿಕ ಪುರುಷನಾಗ ರಾಮನ ತಗೋತಾರೆ.
ಹ್ಮ್.
ಆ ರಾಮನ ಬಗ್ಗೆ ಕವಿತೆ ಬರೆದ ತಕ್ಷಣ ಅವನಿಗೆ ಕೋಮುವಾದಿ ಪಟ್ಟವನ್ನ, ಕವಿಗೆ ತನ್ನ ವೈಯಕ್ತಿಕ ಅಭಿಪ್ರಾಯಗಳನ್ನು ಬರೆಯುವ ಸ್ವಾತಂತ್ರ್ಯವನ್ನ ಕಿತ್ಕೊಬಿಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಓದುಗ ಲೇಖಕನ ಜುಟ್ಟು ಹಿಡಿಬೋದು, ಬೆನ್ನು ತಟ್ಟಬಹುದು.
ಕಿದಾಚಿಕಿದ ಓದಿಗೆ ತೆರೆದುಕೊಂಡಿದ್ದೆ ಯಾವಾಗ?
ಪ್ರತಿ ಕೊಠಡಿಯಲ್ಲಿ ತೆರೆಯಿರಿ ಪುಸ್ತಕ ಹೊರಗೆ ಹಚ್ಚಿರಿ ಜ್ಞಾನದ ದೀವಿಗೆ ಎನ್ನುವಂತಹ ಸಾಲಿರ್ತಾ ಇತ್ತು. ಪ್ರಕೃತಿಯ ಹಾನಿಗೆ ಮಾನವನೇ ಕಾರಣ.
ಹ್ಮ್.
ಹೌದು ಅಂದ್ ಮಾತನಾಡಬಹುದು ಯಾರು ಬೇಕಾದ್ರೂ, ಇಲ್ಲ ಅಂದ್ ಮಾತನಾಡಬೇಕು. ನನ್ನ ಓದು ಪ್ರಾರಂಭವಾಗಿದ್ದೇ ಮಂಕುತಿಮ್ಮನ ಕಗ್ಗದಿಂದ. ದಿವಸದಿಂದ ದಿವಸಕ್ಕೆ, ನಿಮಿಷದಿಂದ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ ಬದುಕನ್ನು ಕೂತಿರು.
ಸಹಜವಾದ ಬಾಲ್ಯದ ಮುಗ್ಧತೆಯನ್ನ ನೀವು ಎಲ್ಲರ ಜೊತೆ ಆಗಿರೋಕ್ ಸಾಧ್ಯ ಆಗಿದೆ.
ನಾನು ಒಂದು ವೇದಿಕೆಗೆ ಹೋದಾಗ ಭಾಷಣಕಾರ, ಬರೀಲಿ ಕುತ್ಕೊಂಡಾಗ ಒಬ್ಬ ಬರಹಗಾರ.
ಹ್ಮ್. ಹ್ಮ್.
ನನ್ನಂಥ ಒಬ್ಬ ತುಂಟ ಹುಡುಗ ಮತ್ತೊಬ್ಬ ಇಲ್ಲ.
ಹ್ಮ್.
ಈಗ ಇಲ್ಲಿಂದ ಮಂಡ್ಯಕ್ಕೆ 110 ಕಿಲೋಮೀಟರ್ ಇದೆ ಅಂತ ಒಂದು ಬರ್ದಿರ್ತಾರೆ ನೋಡಿ, ಆ ಥರ ಯಶಸ್ಸಿಗೆ ಇಂತಿಷ್ಟೇ ಕಿಲೋಮೀಟರ್ ಇದೆ ಅಂತ ಯಾರು ಬರೀಲಿಕ್ಕಾಗಲ್ಲ. ಬೇಂದ್ರೆಯ ಅಂಬಿಕಾ ಅವರಮ್ಮ, ಅಂಬಿಕಾ ತನಯ ದತ್ತ ಅಂತಾನೆ ಹೇಳ್ತಾರೆ.
ಹ್ಮ್. ತನೆಯದ. ಹ್ಮ್.
ಅವರ ಅಮ್ಮನಿಗೂ ನಮ್ಮ ಅಮ್ಮನಿಗೂ ಬಹಳ ವ್ಯತ್ಯಾಸ. ಅಂದ್ರೆ ಗಾಢವಾಗಿ ನಿಜವಾಗ್ಲೂ ಪ್ರಭಾವ ಬೀರಿದ್ದು ಅಂದ್ರೆ ಪ್ರಾಮಾಣಿಕವಾಗಿ ಹೇಳೋದಾದ್ರೆ ರವಿ ಬೆಳಗೆರೆ ಅವರು.
ಹ್ಮ್.
ಹಲೋ, ನಾನು ರವಿ ಬೆಳಗೆರೆ.